ಹಾಯ್, ಇವತ್ತು ನಾವು ಶೂಟಿಂಗ್ ಮುಗಿಸೋ ಬಂದೇವ್ರಿ. ಇವತ್ತು ಸ್ಪೆಷಲ್ ಚಿಕನ್ ಮಾಡಾಕತ್ತೀವು. ನಮ್ಮ ಪಾಪು ಪಾಪ ಹಾಯ್ ಅನ್ನು. ಅನಿಲ್ ಸಿಂಗರ್ ಅಂತ ಗೊತ್ತೈತ್ಲ, ಹಾಯ್ ಅನ್ನು ಮಾಮ. ಅಕ್ಕ ನೋಡ್ರಿ, ಭಾಳ ಇವತ್ತು ಸುಸ್ತಾಗ್ಯಾಳ, ಆದರೂ ನಮಗೆ ಚಿಕನ್ ಮಾಡಾಕತ್ತಾಳ.
ಎಲ್ಲರಿಗೂ ನಮ್ಮ ಅಣ್ಣಗಳಿಗೆ ಚಿಕನ್ ಮಾಡ್ಕೊಡೋದು.
ಹಾಂ, ಇನ್ನು ನಮ್ಮ ಪ್ರಕಾಶ್ ಅವರು ವಿಡಿಯೋ ಎಡಿಟಿಂಗ್ ಮಾಡತ್ತಾರ, ಅವರಷ್ಟು ತೋರಿಸ್ತೀನಿ ಬರ್ರಿ ನಿಮಗೆ. ಮಾಮ ಹಾಯ್ ಅನ್ನು.
ಹಾಯ್, ಅಡಿಗೆ ಮಾಡಿದ್ರಿಲ್ಲ?
ಮಾಡತ್ತಾರ ಮಾಡತ್ತಾರ.
ಎಷ್ಟೊತ್ತಾತು? ಒಂದು ತಾಸು ಮಾಡಕತ್ತಾರ.
ಮಾಡ್ತಾರ ತಡಿ.
ಹ್ಞೂ
ಏನು ಮಾಡತ್ತಿ?
ಒಂದು ಸಾಂಗ್ ಇತ್ತ, ಎಡಿಟಿಂಗ್ ಮಾಡತ್ತೀನಿ.
ಹಾಂ ಹಾಂ ಮಾಡು.
ಸ್ವಲ್ಪ ಸಾಂಗ್ ಹಚ್ಚ ಹಂಗೆ ಕಳ್ಸಿದ್ದ.
ಹಾಂ ಹಾಂ ಸರಿ ಸರಿ, ಕಳ್ಸ್ತೀನಿ.
ಅವ್ರಂದ್ರೆ ಫುಲ್ ಬಿಜಿ ಅದ್ರ. ಕೇಳ್ತಿಲ್ಲ ನೀರು?
ಹಾಂ, ಕೇಳ್ತೀನಿ ಕೇಳ್ತೀನಿ.
ಎಲ್ಲ ಕೈಕಾಯಿ ಹೋಗ್ಬಿಟ್ಟಿಲ್ಲ?
ಹಾಂ.
ಕೇಳ್ತಿ?
ಕೇಳ್ತೀನಿ.
ಹಚ್ಚಿನಿ.
ಹ್ಞೂ.
ಎದ್ದ ಏಳಾನ ಹೊಕ್ಕಿನಿ ದಾರು ಕುಡಿಯಾಕ, ದಾರು ಕುಡಿಯಾಕ. ಎದ್ದ ಏಳಾನ ಹೊಕ್ಕಿನಿ ದಾರು ಕುಡಿಯಾಕ, ದಾರು ಕುಡಿಯಾಕ. ಸಿಟ್ನ್ಯಾಗ ಹೊಕ್ಕಿನಿ ಯವ್ವ ಅಪ್ಪನ ಬಡಿಯಾಕ, ಅವನ ಬಡಿಯಾಕ. ಓಣ್ಯನ ಮಂದ್ಯಂತರ ದಾಡೇನ ದುಡಿಯಾಕ. ಹೋ ಓಣ್ಯನ ಮಂದ್ಯಂತರ ದಾಡೇನ ದುಡಿಯಾಕ. ಮಣ್ಣಿ ಪಂಚಾಕಿ ನಿಂತೀರ ನನ್ನ ಕರಿಯಾಕ. ಬಿಟ್ಟ ಹೋದ ಮ್ಯಾಗ ನೀ ಎಲ್ಲ ಹೃದಯದ ಹಕ್ಕಿ, ಹಕ್ಕಿ ತಂದಿಟ್ಟಿ ನನ್ನ ಹೃದಯಕ್ಕ ಬಾಳ ದಕ್ಕಿ. ಈ ಸಾಂಗ್ ಕಂಪೋಸ್ ಮಾಡತ್ತೀವಿ, ಆದ್ರ ಕಾಪ್ರೇಟ್ ಮ್ಯಾಗ ಹಾಡಕತ್ತೀವಿ, ಆಮೇಲೆ ಓನ್ ಮ್ಯೂಸಿಕ್ ಮಾಡಿ ಹಾಡ್ತೀವಿ. ಪಟ್ನ ಅಡಿಗೆ ಮಾಡಿ ಮರ, ಭಾಳ ರೀಟೇಕ್ ಹಾಡ್ಬೇಕಾಗಿತ್ತು.
ಆಯ್ತು ಆಯ್ತು, ಸರಿ ಸರಿ.
ಬಿಟ್ಟ ಹೋದ ಮ್ಯಾಗ ನೀ ಎಲ್ಲ ಹೃದಯದ ಹಕ್ಕಿ, ಹಕ್ಕಿ ತಂದಿಟ್ಟಿ.
ನೋಡ್ರಿ, ನಮ್ಮ ಮಾಮ ಶೂಟಿಂಗ್ ಮಾಡ್ತಾನ.
ಸತ್ತ ಮಾರಿ ಮಾಡಿ ಊರಿಗೆ ಬಂದಿ ಅರಗಿಳಿ, ನನ್ನ ಅರಗಿಳಿ.
ನೋಡ್ರಿ, ನಮ್ಮ ಮಾಮ ಶೂಟಿಂಗ್ ಮಾಡಿ ಬಂದರು, ಎಟ್ಟ ಬೇಸರ ಮಾಡ್ಕೊಳಂಗಿಲ್ಲ. ಇಲ್ಲಿ ಬಂದು ಮತ್ತೆ ಸಾಂಗ್ ರೆಕಾರ್ಡಿಂಗ್ ಮಾಡ್ತಾನ.
ಸಿರಿತನ ನಿನ್ನ ಸಿರಿತನ ಆಗಲಿಲ್ಲ ಕಡಿತನ, ನಿನಗ ಕಡಿತನ.
ನೋಡ್ರಿ.
ನೀ ಬಿಟ್ಟ ಹೋದ ಮ್ಯಾಗ ನೀ ಎಲ್ಲ ಯಾರು ಕುಡಿಯಾಕ, ಸಿಟ್ನ್ಯಾಗ ಹೊಕ್ಕಿನಿ ಯವ್ವ ಅಪ್ಪನ ಬಡಿಯಾಕ. ಬರೋಬ್ಬರಿ ಇತ್ತು, ಒಂದೊಂದು ಲೈನ್ ಕಮ್ಮಿ ಬೀಳತ್ತಾವು.
ಹ್ಞೂ, ಮಾಡಿ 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 ಚಂದಗ ಮಾಡಿ.
ಹೃದಯದ ಹಕ್ಕಿ ಹಕ್ಕಿ ತಂದಿಟ್ಟಿ. ಹೊಸದಾಗಿ ಹೋದ ಮ್ಯಾಗ ಹತ್ತಿತ ಹಳಬಾಡಿ. ಎದ್ದ ಏಳಾನ ಕಿನಿದಾರು ಕುಡಿಯಕ ದಾರು ಕುಡಿತತನ ನನ್ನ ಗುಣತನ ನಿನಗ ಕಡಿತನ, ನೀ ಉಳಿಲಿಲ್ಲ ಗೆಳತಿ ನನ್ನ ಗುಣತನ, ನನ್ನ ಗುಣತನ.
ಅಕ್ಕ, ಪಕ್ಕು ಅಂತೂ ಸಾಂಗ್ ರೆಕಾರ್ಡಿಂಗ್ ಮಾಡೋದ ನಾವು ಬರಂಗಿಲ್ಲ ಅನ್ನತನ. ನೀವು ಬಡ ಬಡ ಚಿಕನ್ ಮಾಡ್ತೀರೋ ಇಲ್ಲೋ ಹೇಳ್ರಿ. ನೋಡ್ರಿ, ಅಕ್ಕ ಚಿಕನ್ ತುಳಿಯಾಕತ್ತಾಳ.
ನಿನಗೇನು ಹೇಳ್ಯಾರ?
ನನ್ನ ವಿಡಿಯೋ ಎಡಿಟಿಂಗ್ ಮಾಡಂದಾರ, ವಿಡಿಯೋ ಎಡಿಟಿಂಗ್ ಮಾಡಂದಾರ. ಹಾಂ.
ಅದು ಹಿಡ್ಕೋತ ಅರ್ಶಿನ ಪುಡಿ ಹಾಕ್ಬಾರ್ದು.